ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಮತ್ತೆ ಕಾಡುವ ಕವಿತೆ ಹೊಂಬಣ್ಣ ಪಡೆದು ಹೆಣ್ಣಾಯಿತೆ ಅನ್ನುವ ಕವಿತೆ. ಮತ್ತೆ ಕಾಡುವ ಕವಿತೆ ಹೊಂಬಣ್ಣ ಪಡೆದು ಹೆಣ್ಣಾಯಿತೆ, ಚಿತ್ತ ತುಂಬುವ ಚಿತ್ರ ಚೆಲುವಚ್ಚರಿ ಕೆಂಗುಲಾಬಿಯಾಯಿತೆ, ಮತ್ತೇರಿಸುವ ಕೆಂದುಟಿ ಕೆನ್ನೆ ಸೂಜಿಗಲ್ಲಾಗಿ ಸೆಳೆಯಿತೆ. ಮತ್ತೆ ಕಾಡುವ ಕವಿತೆ ಹೊಂಬಣ್ಣ ಪಡೆದು ಹೆಣ್ಣಾಯಿತೆ, ಚಿತ್ತ ತುಂಬುವ ಚೈತ್ರ ಚೆಲುವಚ್ಚರಿ ಕೆಂಗುಲಾಬಿಯಾಯಿತೆ, ಮತ್ತೇರಿಸುವ ಕೆಂದುಟಿ ಕೆನ್ನೆ ಸೂಜಿಗಲ್ಲಾಗಿ ಸೆಳೆಯಿತೆ. ಎಂಥ ಸೌಮ್ಯತೆ ಸ್ನಿಗ್ಧನಗೆ ಸಮ್ಮೋಹಕಗೊಳಿಸಿದಂತೆ, ನಿಂತಂತೆ ಕುಸುಮ ಕೋಮಲೆ ಮರೆಸಿತೆಲ್ಲವ ಕನಸಂತೆ, ಸಂತೆಯಲು ಸೊಗವ ಕಂಡಂತೆ ಅನುರಾಗದ ಸುಕವಿತೆ. ಎಂಥ ಸೌಮ್ಯತೆ ಸ್ನಿಗ್ಧನಗೆ ಸಮ್ಮೋಹಕಗೊಳಿಸಿದಂತೆ, ನಿಂತಂತೆ ಕುಸುಮ ಕೋಮಲೆ ಮರೆಸಿತೆಲ್ಲವ ಕನಸಂತೆ, ಸಂತೆಯಲು ಸೊಗವ ಕಂಡಂತೆ ಅನುರಾಗದ ಸುಕವಿತೆ. ಮತ್ತೆ ಕಾಡುವ ಕವಿತೆ ಹೊಂಬಣ್ಣ ಪಡೆದು ಹೆಣ್ಣಾಯಿತೆ, ಚಿತ್ತ ತುಂಬುವ ಚಿತ್ರ ಚೆಲುವಚ್ಚರಿ ಕೆಂಗುಲಾಬಿಯಾಯಿತೆ, ಮತ್ತೇರಿಸುವ ಕೆಂದುಟಿ ಕೆನ್ನೆ ಸೂಜಿಗಲ್ಲಾಗಿ ಸೆಳೆಯಿತೆ. ಸಿಕ್ಕು ಸಿಗದಾ ಛಾಯೆ ಚಿತ್ರ ರೂಪಸಿ ಪ್ರತ್ಯಕ್ಷವೇ ಆದಂತೆ, ತಕ್ಕುದೇನೋ ತಾಳೆಗೊಳಿಸಿ ತಾರೆಗಣ್ಣಲ್ಲಿ ಬೆಳಕಾಯಿತೆ, ನಕ್ಕು ನಲವ ನೆಚ್ಚಿ ಪ್ರೀತಿ ಹೂ ಮೊಗಕ್ಕೆ ರಂಗು ತುಂಬಿತೆ. ಸಿಕ್ಕು ಸಿಗದಾ ಛಾಯೆ ಚಿತ್ರ ರೂಪಸಿ ಪ್ರತ್ಯಕ್ಷವೇ ಆದಂತೆ, ತಕ್ಕುದೇನೋ ತಾಳೆಗೊಳಿಸಿ ತಾರೆಗಣ್ಣಲ್ಲಿ ಬೆಳಕಾಯಿತೆ, ನಕ್ಕು ನಲವ ನೆಚ್ಚಿ ಪ್ರೀತಿ ಹೂಮಗಕ್ಕೆ ರಂಗು ತುಂಬಿತೆ. ಮತ್ತೆ ಕಾಡುವ ಕವಿತೆ ಹೊಂಬಣ್ಣ ಪಡೆದು ಹೆಣ್ಣಾಯಿತೆ, ಚಿತ್ತ ತುಂಬುವ ಚಿತ್ರ ಚೆಲುವಚ್ಚರಿ ಕೆಂಗುಲಾಬಿಯಾಯಿತೆ, ಮತ್ತೇರಿಸುವ ಕೆಂದುಟಿ ಕೆನ್ನೆ ಸೂಜಿಗಲ್ಲಾಗಿ ಸೆಳೆಯಿತೆ. ಇಷ್ಟವೆನಿಸಿ ಚೆಲುವಿನಾಕರ್ಷಣೆ ಭಾವಗಣಿ ಗುಣಿಸಿತೆ, ಸ್ಪಷ್ಟಗೊಳ್ಳಬಹುದೇ ಶ್ರೇಷ್ಠತೆ ಸುಮಸೌರಭದ ನವಗೀತೆ, ಕಷ್ಟವೇನಿಹುದು ಕರಗಿಸಲೆಲ್ಲವನೇ ಅಸ್ತಲಾಗವನಿತೆ, ಕಷ್ಟವೇನಿಹುದು ಕರಗಿಸಲೆಲ್ಲವನೇ ಅಸ್ತಲಾಗವನಿತೆ. ಇಷ್ಟವೆನಿಸಿ ಚೆಲುವಿನಾಕರ್ಷಣೆ ಭಾವಗಣಿ ಗುಣಿಸಿತೆ, ಸ್ಪಷ್ಟಗೊಳ್ಳಬಹುದೇ ಶ್ರೇಷ್ಠತೆ ಸುಮಸೌರಭದ ನವಗೀತೆ, ಕಷ್ಟವೆನಿಸಿಹುದೋ ಕರಗಿಸಲೆಲ್ಲವನೇ ಅಸ್ತಲಾಗವನಿತೆ. ಮತ್ತೆ ಕಾಡುವ ಕವಿತೆ ಹೊಂಬಣ್ಣವ ಪಡೆದು ಹೆಣ್ಣಾಯಿತೆ, ಚಿತ್ತ ತುಂಬುವ ಚಿತ್ರ ಚೆಲುವಚ್ಚರಿ ಕೆಂಗುಲಾಬಿಯಾಯಿತೆ, ಮತ್ತೇರಿಸುವ ಕೆಂದುಟಿ ಕೆನ್ನೆ ಸೂಜಿಗಲ್ಲಾಗಿ ಸೆಳೆಯಿತೆ, ಸೂಜಿಗಲ್ಲಾಗಿ ಸೆಳೆಯಿತೆ.
ಮನದೊಳಗೆ ಮಂಡಿಗೆ ಕನಸಲಿ ಸಂಡಿಗೆ ತಿನ್ನಲಾಯಿತೆ, ಬನದೊಳಗೆ ವಿಭಿನ್ನ ಸುಕೋಮಲೆ ನೋಡಿದರೇನಂತೆ, ಕನವರಿಸಿ ಪದವಾಗಿಸೆ ಹಾಡು ಒಲವಿನಮೃತವಾದಂತೆ. ಮನದೊಳಗೆ ಮಂಡಿಗೆ ಕನಸಲಿ ಸಂಡಿಗೆ ತಿನ್ನಲಾಯಿತೆ, ಬನದೊಳಗೆ ವಿಭಿನ್ನ ಸುಕೋಮಲೆ ನೋಡಿದರೇನಂತೆ, ಕನವರಿಸಿ ಪದವಾಗಿಸೆ ಹಾಡು ಒಲವಿನಮೃತವಾದಂತೆ, ಒಲವಿನಮೃತವಾದಂತೆ. ಮತ್ತೆ ಕಾಡುವ ಕವಿತೆ ಹೊಂಬಣ್ಣವನು ಪಡೆದು ಹೆಣ್ಣಾಯಿತೆ, ಚಿತ್ತ ತುಂಬುವ ಚಿತ್ರ ಚೆಲುವಚ್ಚರಿ ಕೆಂಗುಲಾಬಿಯಾಯಿತೆ, ಮತ್ತೇರಿಸುವ ಕೆಂದುಟಿ ಕೆನ್ನೆ ಸೂಜಿಗಲ್ಲಾಗಿ ಸೆಳೆಯಿತೆ. ನಮಸ್ಕಾರ.